ನಮಸ್ಕಾರ ಸ್ನೇಹಿತರೆ, ಕಳೆದ ಸಂಚಿಕೆಯಲ್ಲಿ ನಾವು ಸಿರಾಕ್ಕೆ ಹೇಮಾವತಿ ನದಿ ನೀರು ಬಂದಿದ್ದು ಹೇಗೆ, ಯಾವಾಗ ಅನ್ನೋದನ್ನು ನೋಡಿದ್ವಿ. ಮುಂದೆ ಏನಾಗುತ್ತೆ ಬನ್ನಿ ನೋಡೋಣ. ಧರಮ್ ಸಿಂಗ್ ಸರ್ಕಾರ ಬೀಳಿಸಿ BJP ಯೊಂದಿಗೆ ಮೈತ್ರಿ ಮಾಡಿಕೊಂಡು ಮುಖ್ಯಮಂತ್ರಿಯಾಗಿದ್ದ ಕುಮಾರಸ್ವಾಮಿ ಮಾತುಕತೆಯಂತೆ ಯಡಿಯೂರಪ್ಪನವರಿಗೆ 20 ತಿಂಗಳ ಅಧಿಕಾರ ಬಿಟ್ಟುಕೊಡಬೇಕಿತ್ತು. ಆದರೆ ಕುಮಾರಸ್ವಾಮಿ ಹಿಂದೇಟು ಹಾಕ್ತಾರೆ. ಆಗ ಯಡಿಯೂರಪ್ಪನವರು ಸರ್ಕಾರಕ್ಕೆ ಕೊಟ್ಟಿದ್ದ ಬೆಂಬಲ ವಾಪಸ್ ಪಡೀತಾರೆ. ಕುಮಾರಸ್ವಾಮಿ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಗಿ ಬರುತ್ತೆ. ನಂತರ ನಡೆದ ನಾಟಕೀಯ ಬೆಳವಣಿಗೆಯಲ್ಲಿ Jds ಪಕ್ಷದ ಸಹಕಾರ ಪಡೆದ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗ್ತಾರೆ. ಆದರೆ ಬಹುಮತ ಸಾಬೀತುಪಡಿಸುವಾಗ ದೇವೇಗೌಡರ ಸೂಚನೆಯ ಮೇರೆಗೆ ಶಾಸಕರು ಸರ್ಕಾರದ ವಿರುದ್ಧ ಮತ ಚಲಾಯಿಸ್ತಾರೆ. ಕೇವಲ 16 ದಿನಕ್ಕೆ ಯಡಿಯೂರಪ್ಪ ಸರ್ಕಾರ ಪತನ ಆಗುತ್ತೆ. ಮುಂದೆ ಯಾರೂ ಕೂಡ ಸರ್ಕಾರ ರಚನೆ ಮಾಡಲು ಸಾಧ್ಯ ಆಗದೆ ವಿಧಾನಸಭೆ ವಿಸರ್ಜನೆಯಾಗಿ 2008ರಲ್ಲಿ ಮತ್ತೆ ವಿಧಾನಸಭೆಗೆ ಚುನಾವಣೆ ನಡೆಯುತ್ತೆ. ಈ ಹೊತ್ತಿಗಾಗಲೇ ಮತ್ತೊಮ್ಮೆ ವಿಧಾನಸಭೆ ಹಾಗೂ ಲೋಕಸಭಾ ಕ್ಷೇತ್ರಗಳನ್ನು ಪುನರ್ರಚನೆ ಮಾಡಲಾಗುತ್ತೆ. ಆಗ ಕಳ್ಳಂಬೆಳ್ಳ ಕ್ಷೇತ್ರ ರದ್ದಾಗಿ ಕಳ್ಳಂಬೆಳ್ಳ ಕ್ಷೇತ್ರದಲ್ಲಿ ಇದ್ದ Sira ತಾಲೂಕಿನ ಕಳ್ಳಂಬೆಳ್ಳ ಹೋಬಳಿಯನ್ನು Sira ಕ್ಷೇತ್ರಕ್ಕೆ ಸೇರಿಸಿ ಬುಕ್ಕಾಪಟ್ಟಣ ಹೋಬಳಿಯನ್ನು ಚಿಕ್ಕನಾಯಕನಹಳ್ಳಿ ಕ್ಷೇತ್ರಕ್ಕೆ ಸೇರಿಸಲಾಗುತ್ತೆ. Sira ಕ್ಷೇತ್ರ Chitradurga ಲೋಕಸಭಾ ಕ್ಷೇತ್ರದಲ್ಲೇ ಉಳಿದರೆ Sira ತಾಲೂಕಿನ ಬುಕ್ಕಾಪಟ್ಟಣ ಹೋಬಳಿ Tumkur ಲೋಕಸಭೆಗೆ ಸೇರುತ್ತೆ. 2008ರಲ್ಲಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಕಳ್ಳಂಬೆಳ್ಳ ಕ್ಷೇತ್ರ ರದ್ದಾದ ಮೇಲೆ Sira ಕ್ಷೇತ್ರದ ಕಡೆ ಮುಖ ಮಾಡಿದ್ದ ಜಯಚಂದ್ರರವರು Congress ಟಿಕೆಟ್ ಪಡೆದು ಸ್ಪರ್ಧೆಗೆ ಇಳಿತಾರೆ. ಜೆಡಿಎಸ್ನಿಂದ ಸತ್ಯನಾರಾಯಣರವರು ಮತ್ತೆ ಸ್ಪರ್ಧೆ ಮಾಡ್ತಾರೆ ಹಾಗೂ BJP ಪಕ್ಷದಿಂದ BK Manjunath ಸ್ಪರ್ಧೆ ಮಾಡ್ತಾರೆ. ಜಯಚಂದ್ರರವರು Sira ಕ್ಷೇತ್ರದಲ್ಲಿ ಮೊದಲ ಸ್ಪರ್ಧೆಯಲ್ಲೇ ಗೆದ್ದು ಶಾಸಕರಾಗ್ತಾರೆ. ಜೆಡಿಎಸ್ನ ಸತ್ಯನಾರಾಯಣರವರು ಎರಡನೇ ಸ್ಥಾನ ಪಡ್ಕೋತಾರೆ. ಇತ್ತ ಬುಕ್ಕಾಪಟ್ಟಣ ಹೋಬಳಿ ಸೇರಿದ್ದ ಚಿಕ್ಕನಾಯಕನಹಳ್ಳಿ ಕ್ಷೇತ್ರದಲ್ಲಿ Jds ಪಕ್ಷದಿಂದ CB Suresh Babu ಹಾಗೂ ಜೆಡಿಯು ಪಕ್ಷದಿಂದ JC Madhuswamy ಸ್ಪರ್ಧೆ ಮಾಡ್ತಾರೆ. ಕಳ್ಳಂಬೆಳ್ಳ ಕ್ಷೇತ್ರ ರದ್ದಾದ ಮೇಲೆ ಚಿಕ್ಕನಾಯಕನಹಳ್ಳಿ ಕ್ಷೇತ್ರದ ಕಡೆ ಮುಖ ಮಾಡಿದ್ದ ಕಿರಣ್ ಕುಮಾರ್ ಅವರು BJP ಪಕ್ಷದಿಂದ ಸ್ಪರ್ಧೆ ಮಾಡ್ತಾರೆ. ಸುರೇಶ್ ಬಾಬು ಚುನಾವಣೆ ಗೆದ್ದು ಶಾಸಕರಾಗಿ ಆಯ್ಕೆಯಾಗ್ತಾರೆ. ಕಿರಣ್ ಕುಮಾರ್ ಅವರು ಎರಡನೇ ಸ್ಥಾನ ಪಡ್ಕೋತಾರೆ. ಈ ಚುನಾವಣೆಯಲ್ಲಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದ BJP ಸರ್ಕಾರ ರಚಿಸಿ ಯಡಿಯೂರಪ್ಪನವರು ಮತ್ತೆ ಮುಖ್ಯಮಂತ್ರಿ ಆಗ್ತಾರೆ. ಭ್ರಷ್ಟಾಚಾರ ಆರೋಪದಲ್ಲಿ ಅವರು ಜೈಲಿಗೆ ಹೋಗುವ ಪ್ರಸಂಗ ಬಂದಾಗ ನಂತರ ಸದಾನಂದಗೌಡರು ಹಾಗೂ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿಗಳಾಗ್ತಾರೆ. ನಂತರ 2009ರಲ್ಲಿ ಲೋಕಸಭಾ ಚುನಾವಣೆ ನಡೆಯುತ್ತೆ. Sira ಕ್ಷೇತ್ರ ಸೇರಿದ್ದ Chitradurga ಲೋಕಸಭೆಯಿಂದ Congress ಪಕ್ಷದಿಂದ ಬಿ ತಿಪ್ಪೇಸ್ವಾಮಿ, BJP ಯಿಂದ ಜನಾರ್ದನ ಸ್ವಾಮಿ ಹಾಗೂ ಜೆಡಿಎಸ್ನಿಂದ ಎಂ ರತ್ನಾಕರ್ ಸ್ಪರ್ಧೆ ಮಾಡ್ತಾರೆ. ಚಿತ್ರದುರ್ಗದ ಇತಿಹಾಸದಲ್ಲೇ ಮೊದಲ ಬಾರಿ BJP ಪಕ್ಷ ಗೆದ್ದು ಜನಾರ್ದನ ಸ್ವಾಮಿ ಸಂಸದರಾಗ್ತಾರೆ. Congress ಎರಡನೇ ಸ್ಥಾನ ಪಡ್ಕೊಳ್ಳುತ್ತೆ. ಇತ್ತ ಬುಕ್ಕಾಪಟ್ಟಣ ಹೋಬಳಿ ಸೇರಿದ್ದ Tumkur ಲೋಕಸಭೆಯಿಂದ Jds ಪಕ್ಷದ ಕೋದಂಡರಾಮಯ್ಯನವರು Congress ಪಕ್ಷ ಸೇರಿ Congress ನಿಂದ ಸ್ಪರ್ಧೆ ಮಾಡ್ತಾರೆ. ಜೆಡಿಎಸ್ನಿಂದ ಮುದ್ದ ಹನುಮೇಗೌಡರು ಸ್ಪರ್ಧೆ ಮಾಡಿದ್ರೆ BJP ಯಿಂದ GS Basavaraju ಸ್ಪರ್ಧೆ ಮಾಡ್ತಾರೆ. ಇಲ್ಲೂ ಕೂಡ BJP ಪಕ್ಷದ GS Basavaraju ಗೆದ್ದು ಸಂಸದರಾಗ್ತಾರೆ. Jds ಎರಡನೇ ಸ್ಥಾನ ಪಡ್ಕೊಳ್ಳುತ್ತೆ. ಕೇಂದ್ರದಲ್ಲಿ ಮತ್ತೊಮ್ಮೆ Congress ಅಧಿಕಾರಕ್ಕೆ ಬಂದು ಮನಮೋಹನ್ ಸಿಂಗ್ ರವರೇ ಪ್ರಧಾನಮಂತ್ರಿಯಾಗಿ ಮುಂದುವರಿತಾರೆ. ಇತ್ತ ರಾಜ್ಯದಲ್ಲಿ ಬಳ್ಳಾರಿ ರೆಡ್ಡಿಗಳ ವಿರುದ್ಧ ಸಿಡಿದೆದ್ದ ಸಿದ್ದರಾಮಯ್ಯನವರು ಬೆಂಗಳೂರಿಂದ ಬಳ್ಳಾರಿಗೆ ಪಾದಯಾತ್ರೆ ಕೈಗೊಳ್ತಾರೆ. ಈ ಪಾದಯಾತ್ರೆ Sira ನಗರವನ್ನು ಸಹ ಹಾದು ಹೋಗುತ್ತೆ. ನಂತರ BJP ಪಕ್ಷದೊಂದಿಗೆ ಮುನಿಸಿಕೊಂಡ ಯಡಿಯೂರಪ್ಪನವರು BJP ಯಿಂದ ಹೊರಬಂದು ಕೆಜೆಪಿ ಎಂಬ ಹೊಸ ಪಕ್ಷ ಕಟ್ತಾರೆ. ನಂತರ ನಡೆದ 2013ರ ವಿಧಾನಸಭಾ ಚುನಾವಣೆಯಲ್ಲಿ Sira ಕ್ಷೇತ್ರದಲ್ಲಿ Congress ನಿಂದ ಮತ್ತೆ ಜಯಚಂದ್ರರವರು, Jds ನಿಂದ ಸತ್ಯನಾರಾಯಣರವರು ಹಾಗೂ BJP ಯಿಂದ BK ಮಂಜುನಾಥ್ರವರು ಸ್ಪರ್ಧೆ ಮಾಡ್ತಾರೆ. ಮತ್ತೊಮ್ಮೆ ಜಯಚಂದ್ರರವರೇ ಶಾಸಕರಾಗಿ ಆರಿಸಿ ಬರ್ತಾರೆ. Jds ಎರಡನೇ ಸ್ಥಾನ ಪಡ್ಕೊಳ್ಳುತ್ತೆ. ಇತ್ತ ಬುಕ್ಕಾಪಟ್ಟಣ ಸೇರಿದ ಚಿಕ್ಕನಾಯಕನಹಳ್ಳಿಯಲ್ಲಿ Jds ಪಕ್ಷದಿಂದ ಮತ್ತೆ CB Suresh ಬಾಬುರವರು ಸ್ಪರ್ಧೆ ಮಾಡ್ತಾರೆ. BJP ಯಿಂದ ಕಿರಣ್ ಕುಮಾರ್, ಕೆಜೆಪಿಯಿಂದ ಮಾಧುಸ್ವಾಮಿ ಹಾಗೂ Congress ನಿಂದ ಸಾಸಲು ಸತೀಶ್ ಸ್ಪರ್ಧೆ ಮಾಡ್ತಾರೆ. ಚುನಾವಣೆಯಲ್ಲಿ ಸುರೇಶ್ ಬಾಬುರವರು ಮತ್ತೊಮ್ಮೆ ಗೆದ್ದು ಬರ್ತಾರೆ. ಕೆಜೆಪಿ ಪಕ್ಷದ ಮಾಧುಸ್ವಾಮಿ ಎರಡನೇ ಸ್ಥಾನ ಪಡ್ಕೊಳ್ತಾರೆ. ಈ ಚುನಾವಣೆಯಲ್ಲಿ ಬಹುಮತ ಪಡೆದುಕೊಂಡ Congress ಸರ್ಕಾರ ರಚಿಸಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ತಾರೆ. ಅವರ ಸರ್ಕಾರದಲ್ಲಿ Sira ದ T.b. jayachandra ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಇಲಾಖೆ ಹಾಗೂ ಪಶುಸಂಗೋಪನಾ ಸಚಿವರಾಗಿ ಕೆಲಸ ಮಾಡ್ತಾರೆ. ನಂತರ 2014ರಲ್ಲಿ ಲೋಕಸಭಾ ಚುನಾವಣೆ ಬರುತ್ತೆ. ಈ ಹೊತ್ತಿಗಾಗಲೇ ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿ ನರೇಂದ್ರ ಮೋದಿಯವರ ಆಗಮನ ಆಗಿರುತ್ತೆ. ಯಡಿಯೂರಪ್ಪನವರು ಸಹ ಮತ್ತೆ BJP ಪಕ್ಷ ಸೇರ್ತಾರೆ. Chitradurga ಕ್ಷೇತ್ರದಿಂದ BJP ಅಭ್ಯರ್ಥಿಯಾಗಿ ಮತ್ತೊಮ್ಮೆ ಜನಾರ್ದನ ಸ್ವಾಮಿ ಸ್ಪರ್ಧೆ ಮಾಡ್ತಾರೆ. ಅವರ ವಿರುದ್ಧ Congress ನಿಂದ BN Chandrappa ಹಾಗೂ JDSನಿಂದ ಗೂಳಿಹಟ್ಟಿ ಶೇಖರ್ ಸ್ಪರ್ಧೆ ಮಾಡ್ತಾರೆ. ಕೊನೆಗೆ ಚಂದ್ರಪ್ಪನವರು ಗೆದ್ದು ಸಂಸದರಾದರೆ BJP ಪಕ್ಷ ಎರಡನೇ ಸ್ಥಾನ ಪಡ್ಕೊಳ್ಳುತ್ತೆ. ಇತ್ತ Tumkur ಕ್ಷೇತ್ರದಲ್ಲಿ BJP ಯಿಂದ GS Basavaraju, Congress ನಿಂದ ಮುದ್ದಹನುಮೇಗೌಡರು ಹಾಗೂ Jds ಪಕ್ಷದಿಂದ A ಕೃಷ್ಣಪ್ಪನವರು ಸ್ಪರ್ಧೆ ಮಾಡ್ತಾರೆ. ಚುನಾವಣೆಯ ಫಲಿತಾಂಶ ಬರುವ ಮುನ್ನವೇ JDSನಿಂದ ಸ್ಪರ್ಧಿಸಿದ್ದ ಎ ಕೃಷ್ಣಪ್ಪನವರು ಹೃದಯಾಘಾತದಿಂದ ಪ್ರಾಣ ಕಳ್ಕೋತಾರೆ. ಚುನಾವಣೆ ರದ್ದಾಗುತ್ತಾ, ಮತ್ತೊಮ್ಮೆ ಚುನಾವಣೆ ನಡೆಯುತ್ತಾ ಎಂದು ಕ್ಷೇತ್ರದ ಜನರು ಗೊಂದಲದಲ್ಲಿ ಇದ್ರು. ಆಗ ಚುನಾವಣಾ ಆಯೋಗ ಕೃಷ್ಣಪ್ಪನವರು ಗೆದ್ದರೆ ಮಾತ್ರ ಮತ್ತೊಮ್ಮೆ ಚುನಾವಣೆ ನಡೆಸಲಾಗುತ್ತೆ, ಇಲ್ಲವಾದರೆ ಇಲ್ಲ ಎಂದು ಘೋಷಣೆ ಮಾಡುತ್ತೆ. ನಂತರ ಫಲಿತಾಂಶ ಬಂದ ಮೇಲೆ Congress ಸಿನ ಮುದ್ದಹನುಮೇಗೌಡರು ಗೆದ್ದಿರ್ತಾರೆ. ಕೃಷ್ಣಪ್ಪನವರು ಮೂರನೇ ಸ್ಥಾನ ಪಡೆದಿರ್ತಾರೆ. ಹಾಗಾಗಿ ಮತ್ತೆ ಚುನಾವಣೆ ನಡೆಯೋದಿಲ್ಲ. ಈ ಚುನಾವಣೆಯಲ್ಲಿ ನರೇಂದ್ರ ಮೋದಿ ನೇತೃತ್ವದ BJP ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಇತ್ತ Sira ದಲ್ಲಿ ಶಾಸಕರಾಗಿದ್ದ ಜಯಚಂದ್ರರವರು ಹಳೆಯದಾಗಿದ್ದ ತಾಲೂಕು ಕಚೇರಿಗೆ ಹೊಸ ಮಿನಿ ವಿಧಾನಸೌಧ ನಿರ್ಮಾಣಕ್ಕೆ ಚಾಲನೆ ಕೊಡ್ತಾರೆ ಹಾಗೂ 100 ಹಾಸಿಗೆಗಳುಳ್ಳ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ಪ್ರಾರಂಭಕ್ಕೆ ಸಹ ಕಾರಣರಾಗ್ತಾರೆ. ಅಷ್ಟೆಲ್ಲ ಅಭಿವೃದ್ಧಿ ಮಾಡಿದ್ದರೂ ಸಹ 2018ರ ಚುನಾವಣೆಯಲ್ಲಿ ಜಯಚಂದ್ರ ಸೋತಿದ್ದು ಯಾಕೆ? ಮುಂದೆ ಕೊರೋನಾ ಮಹಾಮಾರಿಯ ಕಾಲದಲ್ಲಿ Sira ತಾಲೂಕು ಹೇಗಿತ್ತು? ಮುಂದಿನ ಭಾಗದಲ್ಲಿ ನೋಡೋಣ. ಅಲ್ಲಿವರೆಗೂ ಕಾಯ್ತಾ ಇರಿ. ನಮಸ್ಕಾರ.